ಅಂದ್ರೆ ಏನು ಅಂದ್ರೆ ಜಿಡ್ಡಿನ ಅಂಶಗಳನ್ನ ಬಳಸಕ್ಕೆ, ಯಾಕಂದ್ರೆ ಜಿಡ್ಡನ್ನ ಬಿದ್ರೆ ಇದು ಔಷಧಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತೀವಿ, ಬೇರೆ ಏನಲ್ಲ. ಸೊ ಬೇರೆ ಸಪ್ಪೆ ಕಟ್ಟುಗಳನ್ನೆಲ್ಲ ಊಟ ಮಾಡ್ಬೋದು. ಆ ಮೂರು ದಿನ ನೀವು ಅದನ್ನ ಮಾಡಿದ್ರೆ ಸೊ ಜಾಂಡೀಸ್ಗೆ ಮುಕ್ತವಾಗುವಂಥದ್ದು. ಜೊತೆಗೆ ನೀವು ಯಾವುದೇ ಥರದ ಸಾಂಬಾರು ಮಾಡುವಾಗ ಎರಡು ಪುಡಿ ಅದ್ರೊಳಗೆ ಹಾಕ್ಬಿಟ್ರೆ ಜಾಂಡೀಸ್ ಬರೋದನ್ನೇ ತಡೆಗಟ್ಬಿಡುತ್ತೆ. ಇದು ನಾವು ಮಾಡಬೇಕಾಗಿರೋಂಥ ಕೆಲಸಗಳು. ಅದೇ ರೀತಿಯಲ್ಲಿ ಈಗ ಜನ ನಾಟಿ ವೈದ್ಯರು ಇದನ್ನ ಬಳಸ್ತಾರೆ. ಸೊ ಯಾರಿಗೆ ಕಾಯಿಲೆ ಇದೆ ಜಾಂಡೀಸ್ ಅಂತ ಹೇಳ್ತಾರಲ್ಲ, ಆ ಜಾಂಡೀಸ್ ಇರೋರಿಗೆ ಅವರ ಕಿರುಬೆರಳು ಗಾತ್ರ, ಈಗ ಸೊಪ್ಪು ತಗೊಳ್ಳೋದು, ಉಂಡೆ ಮಾಡೋದು. ಈಗ ಚಿಕ್ಕ ಮಗುದು ಚಿಕ್ಕಾಗಿರ್ತಾರಲ್ವಾ, ಇದು ಪ್ರಮಾಣ. ಇದನ್ನ ಈ ಅಷ್ಟಪ್ಪನ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ತಗೋಬೇಕು ಮೂರು ದಿನ. ಸೊ ಆ ತಗೊಂಡಾಗ ಮೇಕೆಗಳಿಗೆ ಅಂತೇಳಿ ಬೆಳೆಸ್ತಾರೆ, ಎಲೆ ಬಳ್ಳಿ ಬೆಳೀತದಲ್ಲ ಅಲ್ಲೆಲ್ಲ ಬೆಳೆಸ್ತಾರೆ. ಚಕ್ಚೆ ಸೊಪ್ಪುವ, ಚಕ್ಚೆ ಸೊಪ್ಪು ಕೇಳಿದಿರಾ? ಹಾ, ಚಕ್ಚೆ ಸೊಪ್ಪು ಎಲೆ ಬಳ್ಳಿ ಎಲ್ಲ ಇದ್ರ ಮೇಲೆ ಹಬ್ಬಿಸ್ತಾರೆ. ಶೆಡೆ ಸೊಪ್ಪು ಅಂತಾರೆ, ಈ ಕಡೆ ಶಿರಾ ಆ ಕಡೆ ಹೋದ್ರೆ ಶೆಡೆ ಸೊಪ್ಪು ಅಂತ ಕರೀತಾರೆ. ಸೊ ಇದು ಒಂದು ಗಿಡ ಹಾಕಿದ್ರೆ ನೀವು ಇಡೀ ಮನೆಗೆ ಆಗುವಷ್ಟು ಸೊಪ್ಪು ಸಿಗ್ತದೆ. ಇತ್ತೀಚೆಗೆ ತುಂಬಾ ಕಾಯಿಲೆ ಯಾವುದು? ಹಾ, ಚಕ್ಚೆ ಚಕ್ಚೆ ಚೊಗಚೆ, ಅಗಸ್ತೆ, ಅಗಸ್ತ್ಯ, ಹಾ ಆಯ್ತಾ ನೋಡಿ, ಅಲ್ಲಿಗೆ ಹೋದ್ರೆ ಮಾತ್ರ ಅವರಿಗೆ ಸಮಾಧಾನ ಆಗ್ತದೆ. ಸೊ ನನ್ನ ಸ್ಥಳೀಯ ಭಾಷೆಗಳು ಅರ್ಥ ಆಗಲ್ಲ ತುಂಬಾ ಜನರಿಗೆ, ಆಯ್ತಾ? ಸೊ ಇದನ್ನ ಯಾಕೆ ವಿಶೇಷವಾಗಿ ನಾನು ತಗೊಂಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ಇದೊಂದು ಈಗೆಂತ ಥೈರಾಯ್ಡ್ ಥೈರಾಯ್ಡ್ ಅಂತ ಹೇಳ್ತಾ ಇದ್ರಲ್ಲ, ಆ ಥೈರಾಯ್ಡ್ಗೆ ಅತ್ಯಮೂಲ್ಯವಾದ ಆಹಾರ. ಸೊ ಇಲ್ಲಿ ತೋರಿಸುವಂಥದ್ದು ಎಲ್ಲವೂ ಔಷಧಿಗಳಲ್ಲ, ಇವೆಲ್ಲವೂ ಆಹಾರಗಳೇ. ಸೊ ಒಂದೊಂದು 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 ನಮ್ಗೆ ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಆಹಾರ ರೂಪದಲ್ಲಿ ನಾವು ತಗೊಳ್ತಾ ಹೋಯ್ತು ಅಂತ ಹೇಳಿದ್ರೆ ಸೊ ನಮ್ಮ ದೇಹದ ಇಮ್ಯುನಿಟಿನ ಬೂಸ್ಟ್ ಮಾಡ್ತಾ ಹೋಗ್ತದೆ. ಸೊ ಕಾಯಿಲೆ ಬಂದಾಗ ಔಷಧಿ ತಗೊಳ್ಳೋದಲ್ಲ, ಕಾಯಿಲೆ ಬರೋದ್ಕಿಂತ ಮುಂಚೆನೆ, ಸೊ ದನಗಳು ಬರೋದ್ಕಿಂತ ಮುಂಚೆನೆ ಬೇಲಿ ಹಾಕೊಳ್ತೀವಲ್ವಾ, ಸೊ ಅದೇ ತರದಲ್ಲಿ ಸೊ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡ್ಕೊಳ್ಳೋದಕ್ಕೆ ಬಳಸುವಂಥದ್ದು. ಈ ಸೊಪ್ಪನ್ನ ಹೆಚ್ಚೆಚ್ಚು ಆಹಾರದಲ್ಲಿ ಬಳಸ್ತಾ ಬಂತು ಅಂತ ಹೇಳಿದ್ರೆ ಆ ಥೈರಾಯ್ಡ್ ಏನಿದೆಯಲ್ಲ ಮಾತ್ರೆ ನುಂಗುವಂಥದ್ದು, ಸೊ ಅದಕ್ಕೆ ಒಂದು ಒಳ್ಳೆ ಔಷಧಿ ಆಗ್ತದೆ ಅಂತ ಹೇಳ್ತಾರೆ. ಸೊ ಅದೇ ತರದಲ್ಲಿ ಇದೊಂದು ಮೆಂತ್ಯ ಸೊಪ್ಪಿನ ಜಾತಿ ಬರ್ತದೆ. ಈಗ ಹೊಲ ಕುಯ್ತೀವಲ್ವ ನಾವು, ಹೊಲ ಕುಯ್ದಾಗ ಪೂರ ಅಂಡ್ಕೊಂಡು ಬೆಳೀತದೆ. ಸೊ ಅವರೇ ಒಡಕ್ಲು ಅಂತ ಕರೀತಾರೆ ಇಲ್ಲಿ. ಇದು ಮೆಂತ್ಯ ಸೊಪ್ಪಿದೆಯಲ್ಲ, ಸೊ ಆ ಮೆಂತ್ಯ ಸೊಪ್ಪಿನ ಜಾತಿ ಬರ್ತದೆ. ಇದು ಕಾಳು ಕೂಡ ನೀವು ತೆಗೆದು ನೋಡಿದ್ರೆ ಸಣ್ಣ ಮೆಂತ್ಯ ಕಾಳು ತರ ಕಾಣುತ್ತೆ. ಇದು ನೆಲ್ಜೊಳ್ಳು ಅಂತ ಕರೀತಾರೆ, ಅವರೇ ಒಡಕ್ಲು ಅಂತ ಕರೀತಾರೆ. ಸೊ ಇದು ಚಳಿಗಾಲದಲ್ಲಿ ತುಂಬಾ ಒಳ್ಳೆ ನಮ್ಮ ದೇಹವನ್ನ ಶಾಖವಾಗಿ ಇಟ್ಕೊಳ್ಳುವಂತ, ಶಾಖವಾಗಿ ಇಟ್ಕೊಳ್ಳಿಕ್ಕೆ ಬಳಸುವಂತ ಒಂದು ಸೊಪ್ಪು ಯಾವುದು?
ನೀವು ಇಲ್ಲಿದ್ರೆ ಮಾತ್ರ ತಲೆಗೆ ಹೋಗ್ತದೆ. ಟೈಮ್ ಎಷ್ಟಾಗಿದೆ ಸರ್? ತುಂಬಾ ಆಯ್ತಾ ಟೈಮು? ಯಾಕೆ ನೀವು ಇಲ್ಲ ಕಾಣ್ತಾ ಇಲ್ಲ ಇಲ್ಲಿ ನನಗೆ? ನೀವು ಇಲ್ಲಿದ್ರೆ ಮಾತ್ರ ನಿಮ್ಮ ತಲೆಯಲ್ಲಿ ಇರುತ್ತೆ, ಆಯ್ತಾ? ಸೊ ಇನ್ನೊಂದು ವಿಶೇಷವಾಗಿ ಅಂಗಡಿಗಳಲ್ಲೆಲ್ಲ ಮಾರ್ತಾರೆ ಈಗ, ಅದ್ರದ್ದೆಲ್ಲ ಶರ್ಬತ್ತೆಲ್ಲ ಮಾರ್ತಾ ಇದ್ದಾರೆ. ನೋಡಿದ್ರೆ ಇದು ಜೀಬ್ರಾ ತರ ಮಧ್ಯೆ ಒಂದು ಎಲೆ ಮಧ್ಯದಲ್ಲಿ ಪಟ್ಟಿ ಇರುತ್ತೆ, ಎಲೆ ಮಧ್ಯೆ ಒಂದು ಪಟ್ಟಿ ಇರ್ತದೆ. ವಿಶೇಷವಾಗಿ ಒಳ್ಳೆ ಮಾರ್ಕೆಟ್ ಆಗ್ತಾ ಇದೆ ಇದು. ಏನ್ ಹೇಳ್ತಾರೆ ಇದಕ್ಕೆ ಯಾರಾದ್ರೂ? ಗಿಡ ನೋಡೇ ಇಲ್ಲ. ಒಳ್ಳೆ ಸುಮಧುರವಾದ ವಾಸನೆ, ಸುವಾಸನೆ ಬರ್ತದೆ ಇದು. ಹಾಲಲ್ಲಿ ಹಾಕಿ ಚೆನ್ನಾಗಿ ಕಾಯಿಸಿ ಕುಡಿತಾ ಬಂತು ಅಂತ ಹೇಳಿದ್ರೆ ನಿಮ್ಮ ಹಾರ್ಲಿಕ್ಸ್ ಕೂಡ ಏನು ಮಾಡೋಕ್ಕಾಗಲ್ಲ ಇದ್ರ ಮುಂದೆ. ಒಂದು ಎಲೆ ಇದೆಯಲ್ಲ, ಸೊ ನೀವು ಸುಮ್ಮನೆ ಒಂದು ಎಲೆ ಬಾಯಿಗೆ ಹಾಕೊಳ್ಳಿ, ಅಷ್ಟು ರುಚಿಯಾಗಿರುವಂತ ಒಂದು ಸುಗಂಧಿ ಬೇರು,
ಸೊಗಡೆ ಬೇರು, ಸಾರಿವ ಸಾರಿವ ಅಂತಾನೂ ಕರೀತಾರೆ ಸಂಸ್ಕೃತದಲ್ಲಿ ಅದನ್ನ.
ಸೊಗದೆ ಸೊಗದೆ ಬೇರು, ಸುಗಂಧಿ ಬೇರು, ಸೊಗದೆ ಅಂತೇಳಿ.
ಸೊಗಡೆ.
ಆಮೇಲೆ ಜೊತೆಗೆ ಇದನ್ನ ಜಾಸ್ತಿ ಆ, ಯಾರಿಗೆ ಬಳಸ್ಬೋದು ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ತುಂಬಾ ಮನೆಗಳಲ್ಲಿ ರಾತ್ರಿ ಮಳೆ ಬರ್ತದೆ ಬೇಸಿಗೆನಲ್ಲೂ ತುಂಬಾ ಮನೆಗಳಲ್ಲಿ, ಹೌದಾ? ಹಾಸಿಗೆ ಮೇಲೆ ಮಳೆ ಬರ್ತದೆ ಚಿಕ್ಕವರಿದ್ದಾಗ, ಹೌದಾ? ನೋಡಿ ಈಗ ಖುಷಿ ಆಗ್ತದೆ ನಿಮ್ಗೆ. ಹಾಸಿಗೆ ಮೇಲೆ ಕೆಲವ್ರಿಗೆ ಮಳೆ ಬರ್ತದಲ್ಲ, ಆ ಮಳೆ ಬರುವಂತವ್ರು ಬೇರೆ ಏನು ಮಾಡ್ಬೇಡಿ, ಹೇಳ್ಕೊಳ್ಳಲ್ಲ, ನಾಚಿಕೆ ಆಗ್ತದೆ ಹೇಳ್ಕೊಳಕಲ್ಲ ಅಲ್ವಾ, ನಾನು ಹೇಳ್ಕೊಳ್ಳೋದು ಬೇಡ. ಸೊ ಈ ಸೊಪ್ಪನ್ನ ನೀವು ಚೆನ್ನಾಗಿ, ಇದರ ಬೇರು ಬರ್ತದೆ, ಈ ಬೇರನ್ನ ತಗೊಂಡು ಚೆನ್ನಾಗಿ ಕಾಯಿಸಿ ಅದಕ್ಕೆ ಹಾಲು ಹಾಕ್ಬಿಟ್ರೆ ತುಂಬಾ ರುಚಿಯಾಗಿರ್ತದೆ. ಸೊ ನೀವು ಡೈಲಿ ನೀವು ಆಹಾರದಲ್ಲಿ ಹಾಲನ್ನ ಕುಡಿತಾ ಬಂತು ಅಂತ ಹೇಳಿದ್ರೆ ಸೊ ರಾತ್ರಿ ಮಳೆನ ನಿಲ್ಲಿಸ್ಬೋದು, ಆಗ್ಬೋದಾ? ಹಾ. ಅದ್ರ ಜೊತೆಗೆ ಇತ್ತೀಚೆಗೆ ಮಗು ಹುಟ್ಟಿದ ಎರಡು ದಿನ ಆದ ಕೂಡ್ಲೇನೆ ಜಾಂಡೀಸ್ ಆಗ್ಬಿಡುತ್ತೆ. ಸೊ ನಮ್ಮ ಅವ್ವಂದ್ರಿಗೆ ಜಾಂಡೀಸ್ ಅನ್ನೋದಿತ್ತ ನಾವು ಅವಾಗ, ಈ ಹುಟ್ಟದಾಗೆ ಬಂದ್ಬಿಡ್ತದೆ ಜೊತೆಗೆ ಜಾಂಡೀಸ್ ಅಂತೇಳಿ, ಹಳದಿ ರೋಗ, ಕಾಮಾಲೆ ರೋಗ ಅಂತ ಹೇಳ್ತಾರಲ್ಲ, ಈ ಎರಡ್ ಮೂರ್ ದಿನ ಇರುವಂತ ಮಕ್ಕಳಿಗೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಸೊ ನಮ್ಮ ಆಹಾರ ಪದ್ಧತಿನಲ್ಲಿ ಈ ಎಲ್ಲ ಬಳಕೆಗಳು ಇದ ಇಲ್ಲ. ಇದು ತುಂಬಾ ಕಹಿಯಾಗಿರುತ್ತೆ ಸೊಪ್ಪಿದು, ಸೊ ಹಂಗೆ ತಿನ್ನಕ್ ಬರಲ್ಲ ಇದು. ಸೊ ನಮ್ಮ ಅವ್ವಂದ್ರೆ ಏನ್ ಮಾಡ್ತಿದ್ರು ಗೊತ್ತಾ, ಈ ಬೆರಕೆ ಸೊಪ್ಪು ಅಂತ ತರಲ್ಲ, ಅದ್ರೊಳಗೆ ಎರಡು ಕುಡಿ ಹಿಂಗ್ ಹಾಕ್ಬಿಡೋರು. ತುಂಬಾ ಕಹಿ ಇರೋದು, ಅದ್ರೊಳಗೆ ಎರಡು ಕುಡಿ ಹಾಕಿದಾಗ ಏನಾಗ್ತಾ ಇತ್ತು, ಔಷಧಿಯಾಗಿ ಕೆಲಸ ಮಾಡ್ತಾ ಇತ್ತು. ಸೊ ಕಾಮಾಲೆ ಬರ್ದಂಗೆ ತಡಿತಾ ಇತ್ತು. ಸೊ ಬಾಣಂತಿಯರಿಗೆ ಬಾಣಂತಿಯರಿಗೂ ಕೂಡ ಈ ಸೊಪ್ಪುಗಳನ್ನ ಅದ್ರೊಳಗೆ ಹಾಕೊಟ್ಟಿದ್ರೆ ಮಕ್ಕಳಿಗೆ ಜಾಂಡಿಸ್ ಬರ್ತಾ ಇರ್ಲಿಲ್ಲ. ಸೊ ನಾವೆಲ್ಲರೂ ಕೂಡ ಈ ಸೊಪ್ಪುಗಳಿಂದ ಆಚೆ ಬಂದಿರೋದ್ರಿಂದ ನಮ್ಗೆ ಸುಮಾರು ಕಾಯಿಲೆಗಳು ಬರ್ತಾ ಇದೆ. ನೆಲನೆಲ್ಲಿ ಅಂತ ಕರಿತೀವಿ ನಾವು. ಈ ಎಲೆ ಕೆಳಗಡೆ ಸಣ್ಣ ಸಣ್ಣ ಕಾಯಿ ಇರ್ತದೆ, ಭೂಮಾಮಲಕಿ ಅಂತ ಕರೀತಾರೆ. ಅಂದ್ರೆ ನೆಲದಲ್ಲಿರುವಂಥದ್ದು ಅದು, ಅದು ಬೆಟ್ಟನೆಲ್ಲಿ ಅಂತ ಹೇಳ್ತೀವಿ, ಮರ ಇದೆಯಲ್ವಾ. ಸೊ ಇದು ನೆಲನೆಲ್ಲಿ ಅಂತೇಳಿ ಸಣ್ಣ ಸಣ್ಣ ಅದೇ ತರ ಕಿರ್ನೆಲ್ಲಿ ಇದೆಯಲ್ಲ, ಅದ್ರ ಕಾಯಿಗಳ ತರ ಬರ್ತದೆ. ಇನ್ನ
ಅಂತಸ್ತು ನೀರೂರಿ ಅಂತ ಹೆಸರು ಕೇಳಿರ್ತೀರ ಇಲ್ಲ ಅಂತಸ್ತು.
ಇಲ್ಲ, ಅವ್ರು ಅಲ್ಲಿ ಹೋಗಿಲ್ಲ ಬಿಡಿ, ಅವ್ರು ಅಲ್ಲಿ ಹೋಗಿಲ್ಲ. ನಾವು ಇನ್ನು ಇಲ್ಲಿ ನಮ್ಮ ನೆಲ್ಲಿಗಿಡದಲ್ಲೇ ಇದ್ದಾರೆ, ಬೆಟ್ಟನಲ್ಲಿನಲ್ಲೇ ಇದ್ದಾರೆ, ನೆಲ್ಲ ನೆಲ್ಲಲ್ಲೇ ಇದ್ದಾರೆ ಅಲ್ವಾ?